ಕರ್ನಾಟಕದ ಐತಿಹಾಸಿಕ ಪ್ರಸಿದ್ಧ ಜೈನ್ ಬಸದಿಗಳ ರಮ್ಯತಾಣವಾದ ರಾಯಚೂರಿನ ಪವಿತ್ರ ನೆಲದಲ್ಲಿ ಮುಮುಕ್ಷು ದಿಲೀಪ್ ಕುಮಾರ್ ದೋಖಾ ಇವರು ಜೈನ್ ಭಗವತಿ ದೀಕ್ಷೆಯನ್ನು ಸ್ವೀಕರಿಸಲಿದ್ದಾರೆ ಎಂದು ಸಮಣಿ ನಿರ್ದೇಶಕ ಡಾಕ್ಟರ್ ಸುಯಶನಿಜಿಯವರು ತಿಳಿಸಿದರು. ಶ್ರೀ ವರ್ಧಮಾನ ಸ್ಥಾನಿಕವಾಸಿ ಜೈನ್ ಶ್ರಾವಕ್ ಸಂಘದ ವತಿಯಿಂದ ನಗರದ ಜೈನ್ ಸ್ಥಾನಿಕದಲ್ಲಿ ರವಿವಾರ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಚಾರ್ಯ ಭಗವಂತ 1008 ಶ್ರೀ ಪಾರ್ಶ್ವಚಂದ್ರ ಅವರಿಂದ ದೀಕ್ಷಾ ಬೋಧನೆ ನಡೆಯಲಿದೆ. ದೀಕ್ಷಾ ಮಹೋತ್ಸವದಲ್ಲಿ ಭಾರತದ ವಿವಿಧ ಪ್ರದೇಶಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಜೈನ್ ಬಂಧುಗಳು ಆಗಮಿಸಲಿದ್ದಾರೆ. ಪ್ರಯುಕ್ತ ಈ ಪರಮ ಪಾವನವಾದ ದೀಕ್ಷಾ ಮಹೋತ್ಸವಕ್ಕೆ ಆಗಮಿಸಿ ಮಹಾವೀರರ ಕೃಪೆಗೆ ಪಾತ್ರರಾಗುವಂತೆ ಕೋರಿದರು. ಕಾರ್ಯಕ್ರಮದ ಅಂಗವಾಗಿ ನಗರದ ಗಂಜ್ ಕಲ್ಯಾಣ ಮಂಟಪದ ಹತ್ತಿರ ಇರುವ ದೋಖಾ ಭವನದಿಂದ ಜೂನ್ 11ರಂದು ಬೆಳಗ್ಗೆ 8:30ರಿಂದ ನಡೆಯುವ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿ ಬೆಳಗ್ಗೆ 9:30ರಿಂದ ರೈತ ಭವನದಲ್ಲಿ ನಡೆಯುವ ದೀಕ್ಷಾ ಬೋಧನೆ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಭಗವತಿ ದೀಕ್ಷೆ ಅಂದ್ರೆ ಸನ್ಯಾಸತ್ವ ತಗೊಳ್ಳೋದು ಮತ್ತು ಸಂಸಾರದ ಎಲ್ಲ ಪಾಪಗಳಿಂದ ದೂರ ಇರೋದೇ ಜೈನ ಭಾಗವತಿ ದೀಕ್ಷೆ. ದೀಕ್ಷೆ ಅಂತಂದ್ರೆ ನಮ್ಮ ಐದು ಇಂದ್ರಿಯಗಳನ್ನ ನಿಗ್ರಹಿಸಿಕೊಂಡು ನಮ್ಮ ಜೀವನದಲ್ಲಿ ಸನ್ಯಾಸತ್ವ ತಗೊಂಡು ಆತ್ಮ ಸಾಕ್ಷಾತ್ಕಾರಕ್ಕೋಸ್ಕರ ಮುಂದುವರಿಯೋದೇ ಜೈನ ಸಂಯಮ, ಜೈನ ಭಾಗವತಿ ದೀಕ್ಷೆ. ನಮ್ಮ ಮುಂದೆ ಇವಾಗ ಆಚಾರ್ಯ ಶ್ರೀ ಪಾರ್ಶ್ವ ಚಂದ್ರಜಿ ಮಹಾರಾಜ್ ಸಾಹೇಬರು ಮತ್ತು ಡಾಕ್ಟರ್ ಶ್ರೀ ಪದಮ್ ಚಂದ್ರಜಿ ಮಹಾರಾಜ್ ಸಾಹೇಬರು, ಜೈ ಧುರಂಧರ್ ಮುನಿಜಿ ಮಹಾರಾಜ್ ಸಾಹೇಬರು, ಎಲ್ಲರ ಹೆಸರು ನಾನು ಕೊನೆಗೆ ಬರ್ಕೊಡ್ತೀನಿ. ಜೈ ಜೈ ಕಲಶ್ ಮುನಿಜಿ ಮತ್ತು ಜೈ ಪುರಂದರ್ ಮುನಿಜಿ, ಐದು ಗುರುಗಳಿದ್ದಾರೆ. ಮತ್ತೆ ನಮ್ದು ಸಮಣಿ ಅವರದ್ದು ಒಂದು ವಿಂಗಡ ಇದೆ. ಜೈನ್ ಸಮಣಿ ಶ್ರೀನಿಧಿಜಿ, ಶ್ರುತಿನಿಧಿಜಿ, ನಾನು ಸುಯಶ್ ನಿಧಿಜಿ ಮತ್ತು ಸುಗಮ್ ನಿಧಿಜಿ, ಸುಧನ್ ನಿಧಿಜಿ, ಸುಯೋಗ್ ನಿಧಿಜಿ, ನಾವು ಆರು ಜನ ಇದ್ದೀವಿ. ಸೊ ಎಲ್ಲರ ಸಾನ್ನಿಧ್ಯದಲ್ಲಿ 11 ಜೂನ್ ತಾರೀಕಿಗೆ ಬೆಳಗ್ಗೆ 9:30ರಿಂದ ಮುಮುಕ್ಷು ಶ್ರೀ ದಿಲೀಪ್ ಕುಮಾರ್ ಧೋಕಾ ಅವರದ್ದು ಜೈನ ಭಾಗವತಿ ದೀಕ್ಷೆ ಮಹೋತ್ಸವ ಈ ರಾಯಚೂರು ಪ್ರಾಂತ್ಯದಲ್ಲಿ ಆಗ್ತಾ ಇದೆ. ರಾಯಚೂರು ಇತಿಹಾಸದಲ್ಲೇ ಇದು ಮೊದಲ ಬಾರಿ. ಯಾಕೆಂತಂದ್ರೆ ಇದುವರೆಗೂ ರಾಯಚೂರಲ್ಲಿ ಜೈನ ಭಾಗವತಿ ದೀಕ್ಷೆ ಏನ್ ಆಗಿದೆ, ಎಲ್ಲರೂ ಮಹಿಳೆಯರು. ಪುರುಷರ ವಿಂಗಡದಲ್ಲಿ ಇದು ಮೊದಲನೇ ಜೈನ ಭಾಗವತಿ ದೀಕ್ಷೆ. ಮತ್ತು ಅದು ಕೂಡ ನಾ ಹೆಮ್ಮೆಯಿಂದ ಹೇಳ್ಬೋದು, ಜೈಗಂಜ್ ಅಂದ್ರೆ ನಮ್ಮ ಆಚಾರ್ಯ ಸಮ್ರಾಟ್ ಪೂಜ್ಯ ಶ್ರೀ ಜಯಮಲ್ಜಿ ಮಹಾರಾಜ್ ಸಾಹೇಬರ ಒಂದು ಪರಂಪರೆ, 300 ವರ್ಷದ ಹಳೆಯ ಈ ಪರಂಪರೆ, ಮದರ್ ಪರಂಪರಾ ಅಂತ ಹೇಳ್ಬೋದು. ಈ ಪರಂಪರೆಯಲ್ಲಿ ಈ ಸಲ 12 ವರ್ಷ ಆದ್ಮೇಲೆ ಗುರು ಭಗವಂತರು ಸೌತ್ ಕಡೆ ಬಂದಿದ್ದಾರೆ. ಮತ್ತೆ ಸೌತ್ ಬಂದ್ಮೇಲೆ ಇದು ಮೊದಲನೇ ಜೈನ ಭಾಗವತಿ ದೀಕ್ಷೆ. ಅದು ರಾಯಚೂರು ಇತಿಹಾಸದಲ್ಲಿ ಪುರುಷರ ಜೈನ ಭಾಗವತಿ ದೀಕ್ಷೆ. ಸೊ ಇದು ಒಂದು ಹೆಮ್ಮೆಯ ವಿಷಯ. ಮತ್ತು ಧೋಕಾ ಪರಿವಾರ, ಧೋಕಾ ಫ್ಯಾಮಿಲಿ ಮುಂಚೆಯಿಂದನೂ ಗುರುಗಳ ಪ್ರತಿ ತುಂಬಾ ಶ್ರದ್ಧೆ, ಭಕ್ತಿ, ಭಾವನೆ ಇಟ್ಕೊಂಡಿರೋದು. ಮತ್ತೆ ಯಾವಾಗಲೂ ಗುರುಗಳ ಪ್ರತಿ ಸಮರ್ಪಣ ಭಾವೆ. ಮತ್ತೆ ಈ ಜೈನ ಭಾಗವತಿ ದೀಕ್ಷೆ ಏನು ಅಂತಂದ್ರೆ, ಇದರಲ್ಲಿ ನೀವು ಜೈನ ಸನ್ಯಾಸರು, ಜೈನ ಮುನಿಗಳು ಯಾರು ಅಂತ ನಿಮ್ಗೆಲ್ರಿಗೂ ಗೊತ್ತು. ಧರ್ಮ ಪ್ರಚಾರ ಮಾಡೋದು ಒಂದೇ ಉದ್ದೇಶ ಅಲ್ಲ, ಜನರಿಗೂ ಅಹಿಂಸೆಯ ಪಾಠವನ್ನು ಕಲಿಸ್ಕೊಡೋದು ಮತ್ತು ಅಲ್ಲಿ ಜಾತಿ, ಮತ, ಭೇದ ಎಲ್ಲ ಬಿಟ್ಟು ಮನುಷ್ಯರು ಮತ್ತು ಪ್ರತಿಯೊಂದು ಜೀವದ ಬಗ್ಗೆ ಅನುಕಂಪೆಯ ಭಾವನೆ, ದಯಾಭಾವನೆ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಅಂತ ಒಂದು ಒಳ್ಳೆ ಮನಸ್ಸಿಟ್ಕೊಂಡು ಜೈನ ಮುನಿಗಳು ದೇಶದಲ್ಲೆಲ್ಲ ನಡ್ಕೊಂಡು ಧರ್ಮ ಪ್ರಭಾವನೆ ಮಾಡ್ತಾರೆ. ಅವರ ಚಾರಿತ್ರ ಧರ್ಮದಿಂದ, ಅವರ ಆತ್ಮ ಸಾಕ್ಷಾತ್ಕಾರ ಭಾವನೆಯಿಂದ ಎಲ್ರಿಗೂ ಒಳ್ಳೇದಾಗ್ಲಿ ಅಂತಾನೆ ಎಲ್ರಿಗೂ ಬೋಧನೆ ಕೊಡ್ತಾರೆ. ಯಾವುದೇ ಜಾತಿಯವರಾಗಿರ್ಬೋದು, ಯಾವುದೇ ಮತದಾಗಿರ್ಬೋದು, ಯಾವುದೇ ಧರ್ಮನ ಅನುಸರಣೆ ಮಾಡ್ತಾ ಇರ್ಬೋದು, ಯಾವತ್ತೂ ಜೈನ ಮುನಿಗಳು ನೀವು ಕನ್ವರ್ಟ್ ಆಗಿ ಅಂತ ಯಾವತ್ತೂ ಯಾರಿಗೂ ಹೇಳೋದಿಲ್ಲ. ಯಾಕೆ ಅಂತಂದ್ರೆ ಜೈನ ಧರ್ಮ ಒಂದು ಒಳ್ಳೆ ರೀತಿಯಿಂದ ಜೀವನ ನಡೆಸ್ಕೊಳ್ಳೋ ಒಂದು ವಿಧಾನ, ಜೈನ್ ವೇ ಆಫ್ ಲೈಫ್. ಅದರಲ್ಲಿ ಎಲ್ರಿಗೂ ನಾವು ಹೇಳ್ಕೊಡೋದೊಂದೇ, ಪ್ರತಿಯೊಬ್ಬ ಜೀವಿನೂ ಜೀವಿಸಕ್ಕೆ ಇಷ್ಟಪಡುತ್ತೆ, ಯಾರೂ ಸಾಯಕ್ಕೆ ಇಷ್ಟಪಡೋದಿಲ್ಲ. ಈಗ ವಾತಾವರಣ ಹೇಗೆ ಆತಂಕದಿಂದ ತುಂಬಿದೆಯೋ, ಹಿಂಸೆಯಿಂದ ಹಿಂಸೆಯ ತಾಂಡವ ಇದೆಯೋ, ಜೈನ ಮುನಿಗಳು ಪ್ರತಿಯೊಬ್ಬರಿಗೂ ಒಂದೇ ಉದ್ದೇಶ ಹೇಳ್ತಾರೆ, ಪ್ರತಿಯೊಬ್ಬರಿಗೂ ಒಂದೇ ಸಂದೇಶ ಹೇಳ್ತಾರೆ. ಏನು ಅಂತಂದ್ರೆ, ನಾವು ಅಹಿಂಸೆಯ ದಾರಿಯಲ್ಲಿ ನಡೆದ್ರೆ ಈ ಸಂಸಾರ, ಈ ವಿಶ್ವ ಶಾಂತಿಯಿಂದ ತುಂಬಾ ಚೆನ್ನಾಗಿ ಎಲ್ಲರೂ ಒಂದು ಸೌಹಾರ್ದತೆಯಿಂದ ನಡಿಬೋದು. ನಾನು ದೋಕಾ ಫ್ಯಾಮಿಲಿಗೆ ತುಂಬಾ ತುಂಬಾ ಹೃತ್ಪೂರ್ವಕವಾಗಿ ಅನುಮೋದನೆ ಹೇಳ್ತೀನಿ ಮತ್ತೆ ಧನ್ಯವಾದ ಹೇಳ್ತೀನಿ. ಯಾಕೆಂತಂದ್ರೆ ಅವರು ತುಂಬಾ ವರ್ಷದಿಂದನೂ ಸ್ಟಾರ್ಟಿಂಗ್ ಇಂದ, ಯಾಕಂದ್ರೆ ಇವ್ರ ತಂದೆ ಶ್ರೀಮಾನ್ ಮದನ್ ಲಾಲ್ಜಿ ದೋಕಾ ಅವರು ನಮ್ಮ ಅಖಿಲ ಭಾರತೀಯ ಶ್ವೇತಾಂಬರ ಸ್ಥಾನಕವಾಸಿ ಜೈಮರ್ ಜೈನ್ ಶ್ರಾವಕ ಸಂಘ ಏನಿದೆಯೋ ಆಲ್ ಇಂಡಿಯಾ ಲೆವೆಲಲ್ಲಿ, ಅಲ್ಲಿ ಮುಂಚೆ ಪೂರ್ವ ಅಧ್ಯಕ್ಷರಾಗಿದ್ರು, ಮಂತ್ರಿ ಆಗಿದ್ರು, ಕಾರ್ಯದರ್ಶಿ ಆಗಿದ್ರು. ಮತ್ತೆ ಈ ಸಮಣಿ ಮಾರ್ಗ ಅವರ ಮುಂದಾಲೋಚನೆ ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ, ಗುರುಗಳ ಮುಂದೆ ಅವರು ಪ್ರಸ್ತಾವನೆ ಇಟ್ಟಿದ್ರು, ಪ್ರಚಾರದ ಒಂದು ಮಾರ್ಗ ಇರಬೇಕು. ಯಾಕೆಂತಂದ್ರೆ ಜೈನ ಮುನಿಗಳು ಒಂದು ಲಿಮಿಟೇಷನ್ ಇದೆ, ನಡ್ಕೊಂಡು ಹೋಗ್ತಾರೆ, ಎಲ್ಲ ಕಡೆ ತಲುಪಕ್ ಆಗೋದಿಲ್ಲ. ಎಷ್ಟೊಂದು ಕ್ಷೇತ್ರ ಯಾವ ರೀತಿ ಇದೆ ಅಂತಂದ್ರೆ ಅಲ್ಲಿ ಜೈನ ಸಾಧು ಅವರ ಜೀವನಚರ್ಯೆ ಪ್ರಕಾರ ಅವರು ಅಲ್ಲಿ ಹೋಗಕ್ ಆಗೋದಿಲ್ಲ. ಆ ಕಾರಣದಿಂದಾನೇ ಒಂದು ಮಧ್ಯಮ ಮಾರ್ಗ ಇರಬೇಕು. ಅಲ್ಲಿ ಸಮಣಿಯವರು ಹೋಗ್ಬಿಟ್ಟು ಧರ್ಮವನ್ನ ಹೇಳ್ಕೊಡ್ಬೇಕು, ಅವರಿಗೆ ಅಹಿಂಸೆಯ ಪಾಠ ಹೇಳ್ಕೊಡ್ಬೇಕು, ಜೀವನ ಒಳ್ಳೆ ರೀತಿಯಲ್ಲಿ ಹೇಗೆ ನಡೆಸಬಹುದು ಒಂದು ಮನುಷ್ಯ.
ಜಂಟಿ ಕಾರ್ಯದರ್ಶಿ ಗೌತಮ್ ಮಾತನಾಡಿ, ಮುಮುಕ್ಷು ದಿಲೀಪ್ ಕುಮಾರ್ ದೋಖಾ ಕುರಿತು ಪರಿಚಯ ಮಾಡಿಕೊಟ್ಟು ಕಾರ್ಯಕ್ರಮದ ವಿವರಣೆಯನ್ನು ನೀಡಿ ಸಮಾರಂಭದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು ಎಂದು ಕೇಳಿದರು.
ಸ್ಮರಿಸ್ತಾ, ದಿನಾಂಕ 11ನೇ ತಾರೀಕಿಗೆ ಬೆಳಿಗ್ಗೆ ದೋಗಾ ಭವನ್, ದೋಗಾ ಭವನ್ ಅಂದರೆ ನಮ್ಮ ಫ್ರೆಂಚ್ ಕಲ್ಯಾಣ ಮಂಟಪ ಎದುರುಗಡೆಗಿದೆ. ಅಲ್ಲಿಂದ ನಮ್ಮ ಇವರದು ದೀಕ್ಷಾರ್ಥಿದು ಮೆರವಣಿಗೆ ನಡೀತದೆ. 9:30ಗೆ ನಾವು ರೈತ ಭವನಿಗೆ ಮುಟ್ತೀವಿ. 9:30 ಆದಮೇಲೆ ಸ್ವಲ್ಪ ಒಂದು ಅರ್ಧ ಗಂಟೆದು ಕಾರ್ಯಕ್ರಮ ಆದಮೇಲೆ ಇವರಿಗೆ ಏನು ಟೈಮ್ ನಿರ್ಧಾರಿತ ಮಾಡಿದ್ದಾರೆ ಆ ಟೈಮಿಗೆ ಗುರುಗಳು ದೀಕ್ಷಾ ಕೊಡ್ತಾರೆ. ಸೊ ತಾವು ಎಲ್ಲರೂ ಈ ದೀಕ್ಷೆ ಒಳಗೆ ಭಾಗಿಯಾಗಬೇಕು, ಅದು ಎಲ್ಲ ನೋಡಬೇಕು. ಅದು ಮತ್ತೆ ನಿಮಗೆ ಶ್ರೀ ವರ್ಧಮಾನ ಸ್ಥಾನವಾಸಿ ಜೈನ್ ಸರ್ವ ಸಂಘದಿಂದ ಆವರಿಸ್ತೀವಿ ಇದ್ದಾರೆ. ಬೇರ್ ಫುಟ್ ನಡೆದು ಬೆಳಿಗ್ಗೆ 6 ಗಂಟೆಗೆ, ಯಾಕಂದ್ರೆ ದಿವಸ 20 ಕಿಲೋಮೀಟರ್ 25 ಕಿಲೋಮೀಟರ್ ನಡಿಬೇಕು. ಸೊ ಬೆಳಿಗ್ಗೆ 6 ಗಂಟೆಗೆ ಆಫ್ಟರ್ ಈಗ ನಮ್ಮ ಪಾರಸ್ಮುನಿ ಗುರುಗಳು ಅವ್ರದ್ದು ಜಾತಿ, ಈಗ ನಮ್ಮ ಆಚಾರ್ಯರು ಇದ್ದಾರ ಅಂದ್ರೆ ಅವರು ಜಾತಿ ನಾವೇನು ಕೈಫಲೆ ಮಾಡ್ತೀವಿಲ್ಲ, ಅಲ್ಲಿ ರಾಜಸ್ಥಾನದಲ್ಲಿ ಮಾಲಿ ಅಂತ ಹೇಳ್ತೀವಿ, ಅವರು ಕೈಫಲೆ ಮಾರೋರು. ಈಗ ನಮ್ಮ ಗುರುಗಳು ಒಟ್ಟು ಯಾವುದು ದಲಿತ ಇರಲಿ ಏನಾದ್ರೂ ಇರಲಿ, ಯಾರೋ ಜೈನ ಧರ್ಮಿಗೆ ಒಪ್ಕೊಂತಾರ ಅವರಿಗೆ ಮೊದಲು 2-3 ವರ್ಷ ಅವರು ನಮ್ಮ ಗುರುಗಳು ಜೊತೆಗಿರ್ಬೇಕು. ಅವರಿಗೆ ಗುರುಗಳು ಎಲ್ಲ ನೋಡ್ತಾರ, ಅವರು ಏನ್ ಮಾಡ್ತಾರ ಏನಿಲ್ಲ, ಅವರು ಗಟ್ಟಿಗಿದ್ದಾರ ಇಲ್ಲ, ಆದ್ಮೇಲೆ ಎಲ್ಲ ನೋಡಿದ ಮೇಲೆ ದೀಕ್ಷಾ ಕೊಡ್ತಾರ. ಹಂಗೆ ಡೈರೆಕ್ಟ್ ಬಂದ್ರೆ ಜೈನ ಧರ್ಮ ಒಳಗೆ ಯಾರಿಗೆ ದೀಕ್ಷಾ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ನಂತರ ಮುಮುಕ್ಷು ದಿಲೀಪ್ ಕುಮಾರ್ ದೋಖಾ ಮಾತನಾಡಿ, 13ನೇ ವಯಸ್ಸಿನಲ್ಲಿಯೇ ವೈರಾಗ್ಯದತ್ತ ವಾಲಿದ್ದ ನನಗೆ ಆಧ್ಯಾತ್ಮ ಜೀವನದೆಡೆಗೆ ತೆರಳಲು ಸಂತೃಪ್ತಿ ಇದೆ. 58 ವರ್ಷಗಳ ನಂತರ ದೀಕ್ಷೆ ಪಡೆದ ನಂತರ ಹೊಸ ಆಧ್ಯಾತ್ಮಿಕ ಬದುಕಿಗೆ ಹೊಂದಿಕೊಳ್ಳುತ್ತೇನೆ ಎಂದು ಅವರು ಪತ್ರಕರ್ತರು ಹಲವಾರು ಆಧ್ಯಾತ್ಮಿಕ ಹಾಗೂ ಸಾಮಾಜಿಕ ನಡುವಿನ ಅಂತರವನ್ನು ಸವಿಸ್ತಾರವಾಗಿ ವಿವರಿಸಿದರು.
ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ, ಸಮಾಜ ಸೇವೆ ಮತ್ತು ಆತ್ಮ ಕಲ್ಯಾಣ ಎರಡು ಬೇರೆ ಬೇರೆ ವಿಷಯ. ಸಮಾಜ ಸೇವೆ ಯಾರನ್ನು ಮಾಡಬಹುದು ಅಂದ್ರೆ ಅದರದ್ದು ಪ್ರಮಾಣ ಮತ್ತು ಲೆವೆಲ್ ಬೇರೆ ಬೇರೆ ಇರುತ್ತೆ. ಈಗ ಪ್ರಧಾನಮಂತ್ರಿ ಮೋದಿ ಇದ್ದಾರೆ, ಅವ್ರು ಏನ್ ಮಾಡ್ತಾ ಇದ್ದಾರೆ? ರಾಷ್ಟ್ರ ಸೇವೆ, ಸಮಾಜ ಸೇವೆ ತಾನೆ. ಅವರನ್ನು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ನಮ್ಮ ಏರಿಯಾದಲ್ಲಿ ಒಂದು ಕಾರ್ಪೊರೇಟರ್ ಇದ್ದಾರೆ, ಅವರನ್ನು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಸಮಾಜ ಸೇವೆ ಯಾರನ್ನೂ ಮಾಡಬಹುದು. ಭಾರತೀಯ ಆದ ಎಲ್ಲರೂ ನಾಗರಿಕರು ಅವರವರ ಪರವಾಗಿ ಅವರವರ ಹೃದಯದಿಂದ ಭಾವನೆಯಿಂದ ಎಷ್ಟು ಆಗುತ್ತೆ ಅಷ್ಟು ಅವರು ಸಮಾಜ ಸೇವೆ ಮಾಡಬಹುದು. ಆದರೆ ಆತ್ಮ ಕಲ್ಯಾಣ ಮಾಡೋದು ಬರೇ ಈಗ ಹೇಳಿದ್ರು ಅವರು, ಜೈನ ಮತದಲ್ಲಿ ಸುಮಾರು 18-20 ಸಾವಿರ ಸಾಧು ಸಾಧ್ವಿ ಇದ್ದಾರೆ. ಸೊ ಆತ್ಮ ಕಲ್ಯಾಣ ಬೇರೆ, ಸಮಾಜ ಸೇವೆ ಬೇರೆ. ದೀಕ್ಷೆ ತಗೊಳ್ಳೋದು ಫಸ್ಟ್ ಏನಂದ್ರೆ ಆತ್ಮ ಕಲ್ಯಾಣ.
ಆತ್ಮ ಕಲ್ಯಾಣ ಮಾಡ್ತಾ ಇರುವಾಗ ಆ ದಾರಿಯಲ್ಲಿ ಸಮಾಜದಿಂದ ಸಮಾಜ ಅವರು ಬಂದುವಾಗ ಅವ್ರದ್ದು ಏನೋ ಇಶ್ಯೂಸ್ ಇರುತ್ತೆ, ನಮ್ಮ ಪ್ರಜ್ಞೆಯಿಂದ ಅವರ ಇಶ್ಯೂ ಸಾಲ್ವ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆದರೆ ನಮ್ಮ ಪ್ರಯಾರಿಟಿ ಏನು? ಆತ್ಮಕಲ್ಯಾಣ. ಸೊ ದೀಕ್ಷೆ ತಗೊಳ್ಳೋದು ಆತ್ಮ ಕಲ್ಯಾಣ ಸಲುವಾಗಿ, ಅದರದ್ದು ಬೈ ಪ್ರಾಡಕ್ಟ್ ಏನಂದರೆ ಸಮಾಜ ಸೇವೆ. ಈಗ ನಾವು ಫೀಲ್ಡಲ್ಲಿ ನಮ್ಮ ಪರ್ಪಸ್ ಏನು? ರೈಸ್ ತಗೋಬೇಕು, ಬಟ್ ರೈಸ್ ಜೊತೆಗೆ ಏನು ಬರುತ್ತೆ? ಆಕಳಿಗೆ ಮೇವು ಬರುತ್ತಾನೆ. ಆ ಥರನೇ ದೀಕ್ಷೆ ತಗೊಳ್ಳೋದು ಮೇನು ಆತ್ಮ ಕಲ್ಯಾಣ ಸಲುವಾಗಿ, ಅದರದ್ದು ಬೈ ಪ್ರಾಡಕ್ಟ್ ಸಮಾಜ ಸೇವೆ. ಹೇಳ್ತೀನಿ ನೋಡಿ, ಈ ಇಡೀ ಪ್ರಪಂಚದಲ್ಲಿ ಅನಂತ ಜೀವಗಳು ಇದ್ದಾವೆ. ಜೀವ ಅಂದರೆ ಬರೀ ಮನುಷ್ಯ ಇಲ್ಲ, ಬರೀ ಅನಿಮಲ್ಸ್, ಪ್ಲಾಂಟ್ಸ್ ಇಲ್ಲ. ಯಾ ಜೀವಕ್ಕೆ ಒಂದು ಬರೇ ಸ್ಪರ್ಶ ಇದೆ, ಅದು ಏಕೇಂದ್ರಿಯ ಜೀವ. ಎರಡು ಇಂದ್ರಿಯ ಇದೆ, ಆ ಥರ ಏಕೇಂದ್ರಿಯ, ಬೇಂದ್ರಿಯ, ತೇಂದ್ರಿಯ, ಚೌರೇಂದ್ರಿಯ ಮತ್ತು ಪಂಚೇಂದ್ರಿಯ. ನಾವು ಮನುಷ್ಯ ಆಗಿ ಪಂಚ ಇಂದ್ರಿಯ ಧಾರಿಸಿದ್ದೀವಿ. ಆ ಥರ ಇಡೀ ಲೋಕದಲ್ಲಿ ಅನಂತ ಜೀವ ಇದ್ದಾರೆ. ಆ ಅನಂತ ಜೀವದಲ್ಲಿ ಎಲ್ಲ ಜೀವಿಗಳು ಸುಖಿ ಆಗಬೇಕಂತ ಹೆಮ್ಮೆ ಪಡಿಸ್ತಾರೆ. ಯಾರು ದುಃಖಿ ಆಗ್ಬೇಕಂತ ಇಷ್ಟಪಡೆಯಲ್ಲ, ನಿಜ ತಾನೆ? ಈಗ ನಾವೆಲ್ಲರೂ ಸುಖಿ ಆಗ್ಬೇಕಂತ ಇಷ್ಟಪಡ್ತೀವಿ, ಆದರೆ ಸುಖಿ ಆಗಬೇಕಾದ ಮಾರ್ಗ ಏನು? ಹೇಗೆ ಸುಖಿ ಆಗಬೇಕು? ಬರೇ ನಾವು ಎರಡು ಸಲ ಊಟ ಮಾಡಿದ್ಬಿಟ್ಟು ಮಲ್ಕ್ಬಿಟ್ಟು ಸುಖಿ ಆಗ್ತೀವಿ ಏನು? ಬರೇ ನಮ್ಮ ಮನೆ ಆಗ್ಬಿಟ್ರೆ, ಗಾಡಿ ಆಗ್ಬಿಟ್ರೆ, ಬಂಗ್ಲೆ ಆಗ್ಬಿಟ್ರೆ ಸುಖಿ ಆಗ್ತೀವಿ ಏನೋ? ಸಂಸಾರದಲ್ಲಿ ಇರುವ ಮಟ್ಟಿಗೆ ಈ ಜೀವ ದುಃಖವನ್ನು ಅನುಭವಿಸ್ತಾನೆ. ಸುಖ ಕ್ಷಣ ಮಾತ್ರ, ಸುಖ ತುಂಬ ಕಡಿಮೆ ಈ ಜೀವಕ್ಕೆ. ಇಡೀ ಲೋಕದಲ್ಲಿ ನಮ್ಮ ಆಯುಷ್ಯ ಎಷ್ಟಿರುತ್ತೆ, ಆ ಆಯುಷ್ಯ ಪರ್ಯಂತ ಈ ಜೀವ ಸುಖ ಕನಿಷ್ಠ ಕ್ಷಣ ಮಾತ್ರ ಸುಖ ಅನುಭವಿಸ್ತಾನೆ. ಆದರೆ ದುಃಖಗಳು ನಮ್ಮ ಜೀವನದಲ್ಲಿ ಸುಮಾರವಾಗಿ ಏನು ತುಂಬ ಜಾಸ್ತಿ ಇರ್ತವೆ. ಆ ದುಃಖ ಏನ ಇದೆ, ಭಗವಂತವರು ಹೇಳಿದ್ದಾರೆ, ಈ ಜನ್ಮ ಮತ್ತು ಮರಣದ ದುಃಖ. ಈ ಜನ್ಮ ಮತ್ತು ಮರಣದ ಸೈಕಲ್ ಏನಿದೆ ಅಲ್ವಾ, ಆ ಸೈಕಲ್ನೇ ಎಲ್ಲ ಜೀವಿಗಳ ಜೀವನದಲ್ಲಿ ದುಃಖ ಮತ್ತು ಸುಖವನ್ನು ಅನುಭವಿಸ್ತಾನೆ. ಆ ಸೈಕಲನ್ನು ಬ್ರೇಕ್ ಮಾಡಬೇಕಂದ್ರೆ ಭಗವಂತ ಮಹಾವೀರ ಸ್ವಾಮೀಜಿಯವರು ಈ ದೀಕ್ಷೆಯನ್ನು ಒಂದು ಸಂಯಮ ಮಾರ್ಗವನ್ನು ಹೇಳಿಕೊಟ್ಟಿದ್ದಾರೆ.
ಭಗವಂತರು ಎರಡು ಥರ ಮಾರ್ಗ ಹೇಳಿದ್ದಾರೆ, ಆಗಾರ ಧರ್ಮ ಮತ್ತು ಅಣಗಾರ ಧರ್ಮ. ಆಗಾರ ಧರ್ಮ ಅಂದರೆ ನಾವು ಸಂಸಾರದಲ್ಲಿ ಇಟ್ಬಿಟ್ಟು, ಗೃಹಸ್ಥಾಶ್ರಮದಲ್ಲಿ ಇಟ್ಬಿಟ್ಟು ಏನು ಧರ್ಮವನ್ನು ಆಚರಿಸಿ ಮಾಡ್ತೀವಿ, ಅದು ಆಗಾರ ಧರ್ಮ. ಆದರೆ ಅದರಲ್ಲಿ ನಿಮ್ಗೆ ಅಷ್ಟೊಂದು ರಿಸ್ಟ್ರಿಕ್ಷನ್ಸ್ ಏನಿದೆ ಸಾಧು ಮಾರ್ಗದಲ್ಲಿ ಆ ಥರ ಇರಲ್ಲ. ನೀವು ಗೃಹಸ್ಥ ಧರ್ಮದಲ್ಲಿ ಸುಮಾರು ಹೇಗಿರ್ತೀರ ಹಾಗಿರ್ತವೆ. ಅವರಿಗೆ 12 ಪ್ರಕಾರ ವ್ರತಗಳು ಇರ್ತವೆ. ಅದರಲ್ಲಿನೂ ಮುಖ್ಯ ಅಹಿಂಸಾ ಮುಖ್ಯನೇ, ಅದರಲ್ಲಿನೂ ಅಹಿಂಸಾ ಮುಖ್ಯನೇ. ಬಟ್ ಆದರೆ ಆಗಾರ ಧರ್ಮ ಏನು ಹೇಳಿದ್ದಾರೆ, ಅದು ಸಾಧು ಸಾಧ್ವಿ ದೀಕ್ಷೆ ತಗೊಳ್ಳೋದು ಮಾರ್ಗ. ಜೀವ ಪ್ರಯತ್ನ ಮಾಡಿಬಿಟ್ಟು ನಮ್ಮ ಆತ್ಮಾಲೋಕನೆ ಮಾಡಿಬಿಟ್ಟು ನನ್ನ ಆತ್ಮಭಾವದಲ್ಲಿ ರಮಣ ಮಾಡಿಬಿಟ್ಟು ಈ ದುಃಖ ಮೂಲಕ ಏನೇನು ಕ್ರಿಯೆಗಳು ಇದ್ದಾವೆ ಆ ಎಲ್ಲ ಕ್ರಿಯೆಗಳನ್ನು ಏನು ಮಾಡ್ತಾರೆ, ಸಮೂಹವಾಗಿ ನಷ್ಟ ಮಾಡ್ತಾರೆ. ಆ ಎಲ್ಲ ದುಃಖ ಮೂಲಕ ಕ್ರಿಯೆಗಳನ್ನು ನಷ್ಟ ಮಾಡಿದಾದ ಮೇಲೆ ಭಗವಂತ ಹೇಳ್ತಾರೆ, ಈ ಜೀವಕ್ಕೆ ಕೇವಲ ಜ್ಞಾನ ಆಗುತ್ತೆ. ಆ ಕೇವಲ ಜ್ಞಾನ ಆದ ತಕ್ಷಣ ಈ ಜೀವ ಈ ಸೈಕಲ್ ಇದೆಲ್ಲ ಜನ್ಮ ಮರಣದು, ಆ ಸೈಕಲಿಂದ ಮುಕ್ತಿ ಪಡಿತಾನೆ. ಆ ಮುಕ್ತಿನೇ ಮೋಕ್ಷ. ಈ ಜೀವನ ಮರಣದ ಸೈಕಲ್ ಏನಿದೆ, ಈ ಸೈಕಲಿಂದ ಮುಕ್ತ ಆಗೋದೇ ಮೋಕ್ಷ. ಆ ಮೋಕ್ಷಲ್ಲಿ ಹೋದ ಜೀವ ಅತ್ಯಂತ ಸುಖಿ. ನಾನು ರಾಯಚೂರಲ್ಲಿ ಹುಟ್ಟು ಬೆಳೆದಿದ್ದೀನಿ, ಇಡೀ ಸಂಸಾರವನ್ನು ನಾನು ತಿರುಗಾಡಿದ್ದೀನಿ. ಆದರೆ ನಾನು ಒಂದು ಪಾಯಿಂಟು ಖಂಡಿತವಾಗಿ ಎಲ್ಲರಿಗೂ ಹೇಳ್ತೀನಿ, ರಾಯಚೂರಲ್ಲಿ ಹುಟ್ಟಬೇಕಂದ್ರೆ ತುಂಬಾ ಪುಣ್ಯ ಮಾಡಿರ್ಬೇಕು. ಯಾಕಂದ್ರೆ ಇಲ್ಲಿ ನಮಗೆ ಏನು ಸೌಲಭ್ಯಗಳು ಇದಾವೆ ಅಲ್ವಾ, ಆತ್ಮರಾಧನೆ ಮಾಡಲಿಕ್ಕೆ ಇಲ್ಲಿ ನಮ್ಗೆ ಏನು ಸೌಲಭ್ಯಗಳು ಇದ್ದಾವೆ, ಬೇರೆ ಕಡೆ ಇಂಥ ಸೌಲಭ್ಯಗಳು ಸಿಗೋದು ತುಂಬ ಕಷ್ಟ. ಆದರೆ ಪುಣ್ಯದಿಂದ ನಾವು ರಾಯಚೂರಲ್ಲಿ ಹುಟ್ಟಿದ್ದೀವಿ. ಸಂಸ್ಕಾರ ನಮ್ಗೆ ಏನು ಸಿಕ್ತು ಅಂದರೆ, ಮನೆಯಲ್ಲಿ ನಮ್ಮ ಅಜ್ಜಿಯವರು ನಮಗೆ ಪ್ರತಿ ರಾತ್ರಿ ಜೈನ ಕಥೆಯನ್ನು ಹೇಳಿಬಿಟ್ಟು ಮಲಗಿಸೋದು. ಆ ಜೈನ ಕಥೆಯ ಮೂಲಕ ನಾವು ಚಿಕ್ಕ ಮಕ್ಕಳಾದವಾಗಲೇ ನಮ್ಮಲ್ಲಿ ಆ ಸಂಸ್ಕಾರವನ್ನು ಅವರು ಸೇರಿದ್ರು. ಮತ್ತೆ ತಾಯಿ ತಂದೆಯವರು ಧರ್ಮನಿಷ್ಠ ಆಗಿದ್ದರು. ಮತ್ತೆ ಈ ಕ್ಷೇತ್ರದಲ್ಲಿ ನೀವು ನೋಡಿ, ನಿರಂತರವಾಗಿ ಜೈನ ಮತದ ಸಾಧು ಸಾಧ್ವಿಗಳು ವಿಚರಣೆ ಆಗುತ್ತಾ ಇರುತ್ತೆ. ನೀವು ನೋಡ್ತಾ ಇರ್ತೀರ, ಯಾವಾಗಲೂ ಜೈನ ಸಾಧು ಸಂತಿಯವರು ಈ ಸ್ಥಾನಕ ಭವನಲ್ಲಿ ಬಂದೇ ಇರ್ತಾರೆ. ಅವರ ಮೂಲಕ ನಮಗೆ ಜೈನ ಸಿದ್ಧಾಂತದಲ್ಲಿ ಏನು ಗೂಢ ಇದೆ ಆ ರಹಸ್ಯಗಳನ್ನು ತಿಳಿಲಿಕ್ಕೆ ನಮಗೆ ಅವಕಾಶ ಸಿಗುತ್ತೆ. ಆ ಥರ ಆಗಿ ನಾನು ಸುಮಾರು 12, 13, 14 ವರ್ಷ ಹುಡುಗ ಇದ್ದಾಗನೇ ವೈರಾಗ್ಯ ಬಂದು ಬಿಟ್ಟು ಮನೆ ಬಿಟ್ಟು ನಾನು ದೀಕ್ಷೆ ತಗೋಬೇಕಂತ ನಡೀತಿದ್ದೆ. ಆದರೆ ಅವಾಗ ಕುಟುಂಬವರು ಇಲ್ಲ, ನೀನು ಇನ್ನೂ ಸ್ವಲ್ಪ ಬಾಲಕ ಆಗಿದ್ಯಾ ಅಂತ ನನಗೆ ಸ್ವಲ್ಪ ಅವಾಗ ಹೋಲ್ಡ್ ಮಾಡಿ ಇಟ್ಟಿದ್ರು. ಯಾಕಂದರೆ ಜೈನ ಸಮುದಾಯದಲ್ಲಿ ದೀಕ್ಷೆ ತಗೋಬೇಕಂದ್ರೆ ಎಲ್ಲರದು ಆಜ್ಞೆ ಬೇಕು, ಕುಟುಂಬ ಅವ್ರದ್ದು, ಸಂಘ ಅವರದು, ಎಲ್ಲರದು ಆಜ್ಞೆ ಇರಬೇಕು.
మళ్ళీ చేస్తారు మళ్ళీ చేస్తారు.
ಅವ್ರದ್ದು ಆಜ್ಞೆ ಆದ ಮೇಲೇನೂ ನೀವು ದೀಕ್ಷೆ ತಗೋಬಹುದು. ಆಜ್ಞೆ ಇರಲಾರ್ದು ದೀಕ್ಷೆ ತಗೊಳ್ಳೋದು ಸ್ವಲ್ಪ ಕಷ್ಟ. ಸೊ ಅವಾಗ ನನಗೆ ಸ್ವಲ್ಪ ಏನೋ ಅವರು ಹೋಲ್ಡ್ ಮಾಡಿದ್ರು.
ಮೋಹ ತಡೆ ಹಿಡಿತ ಅನ್ಸತ್ತೆ ನಿಮ್ಗೆ.
ಆ ನಿಮಿತ್ತಗಳು ನೂರಾರು ಪ್ರಕಾರ ನಿಮಿತ್ತಗಳು ಬರುತ್ತವೆ.
ಮೋಹ. ಹ್ಮ್.
ಅದು ಒಂದು ಹೇಳಬಹುದು, ನಂದು ಚಾರಿತ್ರ ಮೋಹನೀಯದು ಎಷ್ಟು ಕ್ಷಯೋಕ್ಷಮ ಆಗಬೇಕಾಗಿತ್ತು ಅಷ್ಟು ಕ್ಷಯೋಕ್ಷಮ ಆಗಲಿಲ್ಲ ಸುಮಾರುವಾಗಿ. ಅವಾಗ ನಾನು ಸ್ವಲ್ಪ ಹೋಲ್ಡ್ ಮಾಡಿರಬಹುದು. ಅದಕ್ಕೆ ವರ್ಡ್ ಬರುತ್ತೆ ಚಾರಿತ್ರದ ಕ್ಷಯೋಕ್ಷಮ, ಚಾರಿತ್ರ ಮೋಹ, ಬರೇ ಮೋಹ ಇಲ್ಲ, ಅದು ಚಾರಿತ್ರ ಮೋಹ ಅಂತ ಅದಕ್ಕೆ ವರ್ಡ್ ಬರುತ್ತೆ. ಚಾರಿತ್ರ ಮೋಹದ ಕ್ಷಯೋಕ್ಷಮ ಆಗಬೇಕು, ಅಷ್ಟು ಆದ್ರೆ ಮಾತ್ರ ನೀವು ದೀಕ್ಷೆ ಪಡಲಿಕ್ಕೆ ಯೋಗ್ಯ ಆಗಿರ್ತೀರ. ನಾ 14 ವರ್ಷ ಇರುವಾಗ ಅಷ್ಟೊಂದು ಆಗಿರಲಿರಬಹುದು, ಅದಕ್ಕೆ ಆವಾಗ ಆಗಲಿಲ್ಲ. ಆದ್ರೆ ಆ ವೈರಾಗ್ಯ ಭಾವ ಬೋಧಿ ಏನಿರುತ್ತೆ ನಮ್ಮ ಆತ್ಮ ಒಳಗೆ, ನಮ್ಮ ಹೃದಯ ಒಳಗೆ, ಅದು ಕಂಟಿನ್ಯೂಸ್ ಆಗಿ ಇತ್ತು. ಅದು ಸಂಸಾರ ಪಕ್ಷ ನೋಡ್ಬಿಟ್ಟು, ಎಲ್ಲ ಕಡೆ ನೋಡ್ಬಿಟ್ಟು ಅದು ಸುದೃಢವಾಗಿದೆ. ಆಚಾರ್ಯ ಪ್ರವರವರ ಸಾನ್ನಿಧ್ಯ ಸಿಗಿತು. ನಾವು ಹೇಳ್ತೀವಲ್ವ, ಬೀಜ ಇದ್ರೆ ಯಾವಾಗೂನು ಆ ಬೀಜದಿಂದ ಏನು ಗಿಡ ಆಗ್ಬಹುದು. ಆದ್ರೆ ಆ ಬೀಜಕ್ಕೆ ಏನು ಬೇಕು? ಒಳ್ಳೆ ಭೂಮಿ ಬೇಕು, ಸ್ವಲ್ಪ ಉರ್ವರಕ ಬೇಕು, ಮತ್ತೆ ಮಳೆ ಬೇಕು, ನೀರು ಬೇಕು. ಆ ಆಚಾರ್ಯ ಪ್ರವರ ಸಾನ್ನಿಧ್ಯದಲ್ಲಿ ಆ ವೈರಾಗ್ಯ ಬೀಜ ಏನಿತ್ತಲ್ಲ, ಅದಕ್ಕೆ ಆ ಎಲ್ಲ ಎನ್ವೈರನ್ಮೆಂಟ್ ಸಿಕ್ಬಿಟ್ಟು ಈಗ ನಾನು ದೀಕ್ಷೆ ತಗೊಳ್ಳಿಕ್ಕೆ ಸಿದ್ಧ ಆದೆ.
ಸರ್, ಈಗ ದೀಕ್ಷೆ ಆದ್ಮೇಲೆ.
ಜೈನ ಮತದಲ್ಲಿ ದೀಕ್ಷೆ ಆದಮೇಲೆ ಸಾಧು ಸಾಧ್ವಿಯವರು ಬರೇ ಚಾತುರ್ಮಾಸ ಕಾಲ 4 ತಿಂಗಳ ಏನಿರುತ್ತೆ ಅದು ಬಿಟ್ಟು ಒಂದು ಪ್ಲೇಸಲ್ಲಿ ಸ್ಥಿರವಾಗಿ, ಒಂದು ಆಶ್ರಮ ಆಗಲಿ ಸ್ಥಿರವಾಗಿ ಇರಲ್ಲ. ಅವರು ಬೇರೆ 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 ಪ್ರದೇಶದಲ್ಲಿ ಸಂಚಾರ ಮಾಡ್ತಾ ಹೋಗ್ತಾರೆ. ಆ ಯಾವ ಪ್ರದೇಶದಲ್ಲಿ ಸಂಚಾರ ಮಾಡುತ್ತೆ ಅದು ಯಾವುದು ಫಿಕ್ಸ್ ಇರಲ್ಲ. ಅವರು ಪ್ರತಿ ದಿವಸ ಡೇ ಟು ಡೇ ಬೇಸಿಸಲ್ಲಿ ಬೇರೆ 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 ಊರಲ್ಲಿ ಹೋಗ್ತಾ ಇರ್ತಾರೆ. ಆ ಸಂಚಾರ ಪ್ರದೇಶ ನೀವೇನು ಕೇಳಿದ್ರೆ ಅದು ಫಿಕ್ಸ್ ಇರಲ್ಲ. ಮಾತ್ರ 4 ತಿಂಗಳ ಚಾತುರ್ಮಾಸ ಕಾಲ ಏನಿರುತ್ತೆ ಅದು ಮಾತ್ರ ಫಿಕ್ಸ್ ಇರುತ್ತೆ. ನನ್ನ ದೀಕ್ಷೆ ಆದಮೇಲೆ ನಾನು ಫಸ್ಟ್ ಚಾತುರ್ಮಾಸ ಸಿಂಧನೂರಲ್ಲಿ ಆಗುತ್ತೆ ನನಗೆ.
11ನೇ ಜೂನು ದೀಕ್ಷಾ ಆದಮೇಲೆ ಇಮಿಡಿಯೇಟ್ ಆಗಿ ಪ್ರಯಾಣ ಆಗುತ್ತೆ. ಈ ಪ್ರಯಾಣ ಸಿನ್ನೂರ ಕಡೆ ಹೋಗುತ್ತೆ. ಸಿನ್ನೂರಲ್ಲಿ 4 ತಿಂಗಳ ಚಾತುರ್ಮಾಸ, ಆವಾಗ ಅಲ್ಲಿ ಸ್ಥಿರವಾಸ ಇರ್ತೀವಿ. ಆ ಚಾತುರ್ಮಾಸ ಆದ ನಂತರ ನಾವು ಯಾವ ಪ್ರದೇಶ ಕಡೆ ಸಂಚಾರ ಮಾಡ್ತೀವಿ ಅದು ಫಿಕ್ಸ್ ಇರಲ್ಲ. ಬಟ್ ಚಾತುರ್ಮಾಸ ಆದಮೇಲೆ ಸಿನ್ನೂರಲ್ಲಿ ಇರಲ್ಲ, ಸಿನ್ನೂರು ಬಿಟ್ಟು ಬಿಟ್ಟು ಬೇರೆ ಎಲ್ಲ ಪ್ರದೇಶಗಳಲ್ಲಿ ಸಂಚಾರ ಮಾಡ್ತೀವಿ.
ಅಲ್ಲ, ಈಗ
ನಾವು ಸಂಸಾರದಲ್ಲಿ ಇದ್ದು ಆ ಥರ ಕಂಟ್ರೋಲ್ ಮಾಡ್ಕೊಂಡ್ಬಿಟ್ಟು ಪ್ರವರ್ತನೆ ಮಾಡಬಹುದು ಅಂತ ಅದು ಒಂದು ಆಸ್ಪೆಕ್ಟ್. ಅದಕ್ಕೆ ನಾನು ಹೇಳಿದ್ದೆ, ಭಗವಂತವು ಎರಡು ಪ್ರಕಾರ ಧರ್ಮ ಹೇಳಿದ್ರು, ಆಗಾರ ಧರ್ಮ ಮತ್ತು ಅಣಗಾರ ಧರ್ಮ. ತಾವು ಹೇಳ್ತಾ ಇರೋದು ಆಗಾರ ಧರ್ಮ. ಆಗಾರ ಧರ್ಮದಲ್ಲಿನೂ ಅದು ಧರ್ಮ ಆಚರಣೆ ಮಾಡ್ತಾ ಇದ್ದಾರೆ, ಆದರೆ ಅದರಲ್ಲಿ ಸುಮಾರವಾಗಿ ಆ ಅಷ್ಟು ಮಟ್ಟ ಲೆವೆಲ್ಗೆ ಏನು ನಾವು ನಮ್ಮ ಆತ್ಮವನ್ನು ಊರ್ಧ್ವಗಮನ ಮಾಡಬೇಕು ಅಷ್ಟೊಂದು ಆಗಲ್ಲ. ಆದರೆ ಸ್ವಲ್ಪ ಮಟ್ಟಿಗೆ ಅದಕ್ಕೆ ಪ್ರಿಪ್ರೇಷನ್ ಆಗುತ್ತೆ. ಅದು ಯಾವ ಥರ ಅಂದರೆ, ನಾವು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಫೌಂಡೇಶನ್ ಏನು ಹಾಕಬೇಕಲ್ಲ, ಆ ಫೌಂಡೇಶನ್ ಹಾಕ್ಬಹುದು, ಪಿಲ್ಲರ್ಸ್ ಹಾಕ್ಬಹುದು, ಬಟ್ ಅದಕ್ಕೆ ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಆವಾಗ ನೀವು ದೀಕ್ಷೆ ತಗೊಂಡ್ಬಿಟ್ಟು ಅಣಗಾರ ಧರ್ಮದಲ್ಲಿ ಹೋಗಬೇಕಾಗುತ್ತೆ.
ಈ ಸಂದರ್ಭದಲ್ಲಿ ಅಧ್ಯಕ್ಷ ಶಾಂತಿಲಾಲ್ ಮೋತಾ, ನರೇಂದ್ರ ರಾಜ್ ಮೋತಾ, ಕಿಶೋರ್ ಕುಮಾರ್, ಅಶೋಕ್ ಕುಮಾರ್ ಸೇರಿದಂತೆ ಇತರರಿದ್ದರು.